ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಈ ಏಳು ತಾಣಗಳಲ್ಲಿ ಆಂಜನೇಯ ಇಂದಿಗೂ ಜೀವಂತವಾಗಿ ಇದ್ದಾನೆ. ಹನುಮಂತನು ಭೂಮಿಯ ಮೇಲೆ ಶಾಶ್ವತ ಜೀವನದ ವರವನ್ನ ಪಡೆದ ಚಿರಂಜೀವಿ. ರಾಮನ ಮೇಲಿನ ಭಕ್ತಿಯಿಂದ ಆತನು ಇಂದಿಗೂ ತನ್ನ ಭಕ್ತರನ್ನ ರಕ್ಷಿಸುತ್ತಾ ಬಂದಿದ್ದಾನೆ. ಹನುಮಂತನು ಇಂದಿಗೂ ವಾಸವಾಗಿದ್ದಾನೆ ಅಂತ ನಂಬಲಾಗಿದೆ. ಆಂಜನೇಯ ಉಪಸ್ಥಿತಿಯನ್ನ ಭಕ್ತರು ಕ್ಷಣ ಕ್ಷಣವೂ ಅನುಭವಿಸುವ ಏಳು ಪವಿತ್ರ ಸ್ಥಳಗಳ ಬಗ್ಗೆ ತಿಳಿಯೋಣ. ಒಂದು, ಅಂಜನಾದ್ರಿ ಬೆಟ್ಟ, ಕರ್ನಾಟಕ. ಕರ್ನಾಟಕದ ಹಂಪಿಯ ಬಳಿಯ ಅಂಜನಾದ್ರಿ ಬೆಟ್ಟವು ಹನುಮನ ಜನ್ಮಸ್ಥಳ. ಹನುಮನ ತಾಯಿ ಅಂಜನಾದೇವಿಕ ಮಗುವನ್ನ ಪಡೆಯಲು ಇಲ್ಲಿ ಧ್ಯಾನ ಮಾಡಿದ್ದಳು. ಇಂದು ಈ ಬೆಟ್ಟವು ಹನುಮನಿಗೆ ಸಮರ್ಪಿತವಾದ ಪ್ರಸಿದ್ಧ ದೇವಾಲಯವನ್ನ ಹೊಂದಿದೆ. ಸಾವಿರಾರು ಭಕ್ತರನ್ನ ಆಕರ್ಷಿಸುತ್ತಾ ಕೂಡ ಇದೆ. ಭಕ್ತರು ಆರ್ನೂರು ಮೆಟ್ಟಿಲುಗಳನ್ನ ಹತ್ತಿ ಹನುಮನ ಆಶೀರ್ವಾದವನ್ನ ಪಡೆಯುತ್ತಾರೆ. ಹನುಮನು ಇನ್ನೂ ಈ ಭೂಮಿಯಲ್ಲಿ ನಡೆಯುತ್ತಿದ್ದಾನೆ, ಯಾವಾಗ್ಲೂ ಇರುತ್ತಾನೆ ಎಂಬಂತೆ ದೇವಾಲಯದಲ್ಲಿ ವರ್ಣಾತೀತ ಶಕ್ತಿಯನ್ನ ಅನುಭವಿಸಿರುವುದಾಗಿ ಹಲವರು ಹೇಳಿಕೊಂಡಿದ್ದಾರೆ. ಬೆಟ್ಟದ ಆಧ್ಯಾತ್ಮಿಕ ಮಹತ್ವ ಇದನ್ನ ಭೂಮಿಯ ಮೇಲೆ ಹನುಮನ ನಿರಂತರ ಉಪಸ್ಥಿತಿಗೆ ಸಂಬಂಧಿಸಿದ ಅತ್ಯಂತ ಪವಿತ್ರ ಸ್ಥಳಗಳಲ್ಲಿ ಒಂದನ್ನಾಗಿಸಿದೆ. ಎರಡು, ಹಿಮಾಲಯ. ದೇವತೆಗಳ ವಾಸಸ್ಥಾನ ಎಂದು ಕರೆಯಲ್ಪಡುವ ಎತ್ತರದ ಹಿಮಾಲಯವು ಹನುಮನ ವಿಶ್ರಾಂತಿ ಸ್ಥಳಗಳಲ್ಲಿ ಒಂದು ಎಂದು ನಂಬಲಾಗಿದೆ. ಹಿಮಾಚಲ ಪ್ರದೇಶದ ಹನುಮಾನ್ ಟಿಬ್ಬ ಮತ್ತು ಕೇದಾರನಾಥದ ಸುತ್ತಮುತ್ತಲಿನ ಗುಹೆಗಳಂತಹ ಹಲವಾರು ಸ್ಥಳಗಳು ಅವನೊಂದಿಗೆ ಸಂಬಂಧವನ್ನ ಹೊಂದಿವೆ. ಕೆಲವು ಋಷಿಗಳು ಮತ್ತು ಯೋಗಿಗಳು ಹನುಮಂತನು ಸೂಕ್ಷ್ಮ ರೂಪದಲ್ಲಿ ಈ ಪ್ರದೇಶಗಳಲ್ಲಿ ಧ್ಯಾನ ಮಾಡುತ್ತಾನೆ ಎನ್ನುತ್ತಾರೆ. ಈ ಪ್ರದೇಶಗಳಲ್ಲಿರುವ ಹನುಮನ ದೇವಾಲಯಗಳು ಆಧ್ಯಾತ್ಮಿಕವಾಗಿ ಶಕ್ತಿಯ ನೆಲೆಗಳಾಗಿವೆ. ಮೂರು, ಮಾನಸ ಸರೋವರ. ಟಿಬೆಟ್ನ ಕೈಲಾಸ ಪರ್ವತದ ಬಳಿ ಇರುವ ಮಾನಸ ಸರೋವರವು ಶಿವನಿಗೆ ಪವಿತ್ರವಾದದ್ದು ಮಾತ್ರವಲ್ಲದೆ ಚಿರಂಜೀವಿಗಳಿಗೆ ಭೇಟಿಯಾಗುವ ಸ್ಥಳವಾಗಿದೆ ಎಂದು ನಂಬಲಾಗಿದೆ. ಹನುಮಂತ ಇತರ ಚಿರಂಜೀವಿಗಳಾದ ವ್ಯಾಸ, ಬಲಿ, ಅಶ್ವತ್ಥಾಮ, ಮಾರ್ಕಂಡೇಯ ಮುಂತಾದವರು ವಿಶೇಷ ಸಮಯಗಳಲ್ಲಿ ಈ ಸರೋವರಕ್ಕೆ ಭೇಟಿ ನೀಡಿ ಅದರ ದೈವಿಕ ಶಕ್ತಿಯನ್ನ ಹೀರಿಕೊಳ್ಳುತ್ತಾರೆ ಎಂದು ನಂಬಲಾಗಿದೆ. ಸರೋವರದ ಬಳಿ ಧ್ಯಾನ ಮಾಡುವ ಅನೇಕ ಆಧ್ಯಾತ್ಮಿಕ ಅನ್ವೇಷಕರು ವಿವರಿಸಲಾಗದ ದಿವ್ಯತೆಯನ್ನ ಅನುಭವಿಸಿದ್ದಾರೆ. ನಾಲ್ಕು, ಹನುಮಾನ್ ದಾರ, ಚಿತ್ರಕೂಟ. ಭಗವಾನ್ ರಾಮನೊಂದಿಗೆ ಆಳವಾಗಿ ಸಂಬಂಧ ಹೊಂದಿರುವ ಸ್ಥಳವಾದ ಚಿತ್ರಕೂಟದಲ್ಲಿ ಪ್ರಸಿದ್ಧ ಹನುಮಾನ್ ದಾರ ದೇವಾಲಯವಿದೆ. ದಂತಕಥೆಯ ಪ್ರಕಾರ ಹನುಮಾನ್ ತನ್ನ ಉರಿಯುತ್ತಿರುವ ಬಾಲದಿಂದ ಲಂಕೆಯನ್ನ ಹೊತ್ತಿಸಿದ ನಂತರ ಅಸಹನೀಯ ಶಾಖದಿಂದ ಪರಿಹಾರವನ್ನ ಪಡೆಯಲು ಚಿತ್ರಕೂಟಕ್ಕೆ ಬಂದ. ಆತನ ಉರಿಯನ್ನ ತಣಿಸಲು ಭಗವಾನ್ ರಾಮನು ದೈವಿಕ ಬುಗ್ಗೆಯನ್ನ ಸೃಷ್ಟಿಸಿದ. ಅದು ಹನುಮನ ವಿಗ್ರಹದ ಮೇಲೆ ನಿರಂತರವಾಗಿ ನೀರನ್ನ ಸುರಿದು ಅವನನ್ನ ತಂಪಾಗಿಸುತ್ತದೆ. ಈ ಪವಿತ್ರ ಸ್ಥಳವು ಶತಮಾನಗಳಿಂದ ಪವಾಡಗಳ ಸ್ಥಳವಾಗಿದೆ.
ಇದು ಪಂಚಮುಖಿ ಹನುಮಾನ್ ದೇವಾಲಯ, ರಾಮೇಶ್ವರ. ರಾಮೇಶ್ವರಂನಲ್ಲಿರುವ ಪಂಚಮುಖಿ ಹನುಮಾನ್ ದೇವಾಲಯವು ಹನುಮನನ್ನ ಐದು ಮುಖದ ರೂಪದಲ್ಲಿ ಪೂಜಿಸುವ ಅಪರೂಪದ ದೇವಾಲಯಗಳಲ್ಲಿ ಒಂದಾಗಿದೆ. ದಂತಕಥೆಯ ಪ್ರಕಾರ ರಾಮ ಮತ್ತು ಲಕ್ಷ್ಮಣರನ್ನ ಅಪಹರಿಸಿದ ರಾಕ್ಷಸ ಮಹಿರಾವಣನ ವಿರುದ್ಧದ ಯುದ್ಧದ ಸಮಯದಲ್ಲಿ ಹನುಮಂತ ಈ ರೂಪವನ್ನ ಧರಿಸಿದ್ದನು. ಹನುಮನು ಐದು ಮುಖಗಳು ವಿಭಿನ್ನ ದೇವತೆಗಳನ್ನ ಪ್ರತಿನಿಧಿಸುತ್ತೆ. ವರಹ, ನರಸಿಂಹ, ಗರುಡ, ಹಯಗ್ರೀವ ಮತ್ತು ಹನುಮ ಅಪಾರ ಶಕ್ತಿ ಮತ್ತು ರಕ್ಷಣೆಯನ್ನ ಸಂಕೇತಿಸುತ್ತೆ. ಈ ದೇವಾಲಯಕ್ಕೆ ಭೇಟಿ ನೀಡುವ ಭಕ್ತರು ಹನುಮನ ದೈವಿಕ ಉಪಸ್ಥಿತಿಯನ್ನ ಇಲ್ಲಿ ಇನ್ನೂ ಜೀವಂತವಾಗಿದೆ ಎಂದು ನಂಬುತ್ತಾರೆ. ಆರು, ಹನುಮಾನ್ ಗಡಿ, ಅಯೋಧ್ಯ. ಭಗವಾನ್ ರಾಮನ ಜನ್ಮಸ್ಥಳವಾದ ಅಯೋಧ್ಯೆಯನ್ನ ಹನುಮಾನ್ ಶಾಶ್ವತವಾಗಿ ರಕ್ಷಿಸುತ್ತಾನೆ ಎಂದು ಹೇಳಲಾಗುತ್ತೆ. ಬೆಟ್ಟದ ತುದಿಯಲ್ಲಿರುವ ಹನುಮಾನ್ ಗಡಿ ದೇವಾಲಯವನ್ನ ಅವನಿಗೆ ಅರ್ಪಿಸಲಾಗಿದೆ. ಇದು ಭಗವಾನ್ ರಾಮನ ನಗರವನ್ನ ರಕ್ಷಿಸುವ ಅವನ ಶಾಶ್ವತ ಕರ್ತವ್ಯವನ್ನ ಸೂಚಿಸುತ್ತೆ. ಸ್ಥಳೀಯ ನಂಬಿಕೆಗಳ ಪ್ರಕಾರ ಹನುಮನು ಸ್ವತಃ ಅಯೋಧ್ಯೆಯನ್ನ ನೋಡಿಕೊಳ್ಳುತ್ತಾನೆ. ದೇವಾಲಯಕ್ಕೆ ಭೇಟಿ ನೀಡುವ ಭಕ್ತರು ಆಗಾಗ್ಗೆ ಇಲ್ಲಿ ಆಗುವ ದೈವಿಕ ಅನುಭವಗಳು, ವಿವರಿಸಲಾಗದ ಪವಾಡಗಳು ಮತ್ತು ಬಲವಾದ ಆಧ್ಯಾತ್ಮಿಕ ಉಪಸ್ಥಿತಿಯ ಬಗ್ಗೆ ಮಾತನಾಡುತ್ತಾರೆ. ಏಳು, ಗಂಧಮದನ ಪರ್ವತ. ತಮಿಳುನಾಡಿನ ರಾಮೇಶ್ವರ ಬಳಿ ಇರುವ ಗಂಧಮದನ ಪರ್ವತವು ರಾಮಾಯಣದಲ್ಲಿ ಹನುಮನ ಜೊತೆಗೆ ಬೆಸೆದುಕೊಂಡಿದೆ. ಸೀತೆಯನ್ನ ಹುಡುಕುತ್ತಾ ಹನುಮಂತನು ಸಾಗರವನ್ನ ದಾಟಿ ಲಂಕೆಗೆ ಜಿಗಿಯಲು ಆರಿಸಿಕೊಂಡ ಸ್ಥಳ ಇದು ಎಂದು ನಂಬಲಾಗಿದೆ. ಇಂದಿಗೂ ಪರ್ವತದ ಮೇಲಿರುವ ದೇವಾಲಯದಲ್ಲಿ ಹನುಮನ ಹೆಜ್ಜೆ ಗುರುತುಗಳನ್ನ ಹೊಂದಿರುವ ಪವಿತ್ರ ಬಂಡೆ ಇದೆ. ನಂಬಿಕೆ ಮತ್ತು ಭಕ್ತಿಯಿಂದ ಬರುವವರಿಗೆ ಹನುಮಂತನ ಉಪಸ್ಥಿತಿಯು ಅನುಭವಕ್ಕೆ ಬರುತ್ತೆ.